ಹಾಯ್, ಹಲೋ, ಎಲ್ಲರಿಗೂ ಕೂಡ ನಮಸ್ಕಾರ. I hope ಇವತ್ತು ಫ್ರೈಡೆ, ಎಲ್ಲರೂ ಕೂಡ ಓದ್ತಾ ಇದ್ದೀರಾ ಅನ್ಕೋತೀನಿ. First of all, state level live ಟೆಸ್ಟನ್ನು ಯೂಟ್ಯೂಬಲ್ಲೇ ಕಂಡಕ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಇದೇ ಸಂಡೇ, ಇದೇ ಭಾನುವಾರ 10:30ರಿಂದ 1 ಗಂಟೆವರೆಗೆ ಲೈವ್ ಟೆಸ್ಟ್ ಮತ್ತು ಅನಾಲಿಸಿಸ್ ಎರಡೂ ಕೂಡ ಇರುತ್ತೆ, ಲೈವಲ್ಲೇ ಇರುತ್ತೆ. ಸೊ ಎಲ್ಲರೂ ಕೂಡ ಭಾಗವಹಿಸ್ತಾ ಹೋಗ್ಬೋದು. ನಮ್ಮ ವಿದ್ಯಾರ್ಥಿಗಳು ಮೊದಲನೇ ಟೆಸ್ಟಲ್ಲಿ ಭವ್ಯ ಅವರು ಫಸ್ಟ್ ರ್ಯಾಂಕನ್ನು ಬಂದಿದ್ರು. ಎರಡನೇ ಟೆಸ್ಟಲ್ಲಿ ಐಶ್ವರ್ಯ ಪಾಟೀಲ್ ಮತ್ತು ಅಯ್ಯಪ್ಪ ಅವರು ಸೆಕೆಂಡ್ ರ್ಯಾಂಕ್, ಫಸ್ಟ್ ರ್ಯಾಂಕ್ ಬಂದಿದ್ರು. ಥರ್ಡ್ ಟೆಸ್ಟಲ್ಲಿ ಹೇಮಂತ್ ಸರ್ ಆ್ಯಂಡ್ ನವೀನ್ ಸರ್ ಇವರು ಫಸ್ಟ್ ರ್ಯಾಂಕನ್ನು ಬಂದಿದ್ರು. ಸೊ ಅವ್ರಿಗೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಅನ್ನು ಹೇಳ್ತಾ, ಈ ಸಂಡೇ, ಇದೇ ಭಾನುವಾರ ಸುಮಾರು 10:30ರಿಂದ 1 ಗಂಟೆವರೆಗೆ ಲೈವ್ ಟೆಸ್ಟ್ ಇರುತ್ತೆ. ಎಲ್ಲರೂ ಕೂಡ ಭಾಗವಹಿಸ್ಬೋದು. ಅಂಡ್ ಸಿಲೆಬಸ್ ಕೂಡ ಹೇಳ್ತೀನಿ ನೋಡಿ. ಒಂದು President of India, Vice President, ಭಾರತದ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಅದನ್ನು ಹೊರತುಪಡಿಸಿದ್ರೆ ಗವರ್ನರ್ ಆಫ್ ಸ್ಟೇಟ್, ರಾಜ್ಯಪಾಲರು, ಅದಾದ ನಂತರ ಪ್ರೈಮ್ ಮಿನಿಸ್ಟರ್, ಭಾರತದ ಪ್ರಧಾನಮಂತ್ರಿಗಳು, ಇನ್ನಿತರೆ. ಅಟ್ಲೀಸ್ಟ್ ಈ 5 ಚಾಪ್ಟರ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಅನ್ನ ಮಾಡ್ಕೊಂಡು ಬನ್ನಿ. ಅದಾದ ನಂತರ ಬೇರೆ ಇನ್ನಿತರೆ ಪ್ರಶ್ನೆಗಳು ಕೂಡ ಇರ್ತವೆ. ಸೊ 100 ಅಂಕದ ಟೆಸ್ಟ್ ಇದಾಗಿರುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಭಾಗವಹಿಸಿ. 10:30ಕ್ಕೆ ಲೈವಲ್ಲೇ ಸಾಧ್ಯವಾದಷ್ಟು ಅಟೆಂಡ್ ಮಾಡಿ. ಅಂಡ್ ಟೆಸ್ಟ್ ಮುಗಿದ ನಂತರ ಅದೇ ಲೈವಲ್ಲಿ ಕಂಪ್ಲೀಟ್ ಅನಾಲಿಸಿಸ್ ಇರುತ್ತೆ. And thank you so much. Bye, take care.